ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು 2 ದಿನದ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಮಕ್ಕಳ ಜೊತೆ ಟ್ರಿಪ್ ಹೋಗಿದ್ದಿದ್ದು ಮತ್ತು ಮಕ್ಕಳ ಜೊತೆ ತುಂಬಾ ಎಂಜಾಯ್ ಮಾಡಿದೆ. ಇವತ್ತು ಮಕ್ಕಳ ಜೊತೆಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.
ನೋಡಿ,
ಅಲ್ಲಿ ಎಷ್ಟು ನೀರು ಬರ್ತೈತೆ.
ಸಿಕ್ಕಾಬಟ್ಟೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾವು ಹಾಕುವಂಥ ವಿಡಿಯೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಈ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ.
ಈ ಕಡೆ ಅಂತ ನೋಡಿದ್ರೆ ನೀವು ಯಪ್ಪ, ಈ ಕಡೆ
ಮೊಬೈಲು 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 ನೋಡಿ ಎಷ್ಟು ಸಿಕ್ಕಾಬಟ್ಟೆ ಇದೆ.
ನೀವು ನೋಡಿದ್ರೆ ಇಲ್ಲಿ ಬನ್ನಿ, ಇಲ್ಲಿ ಅಲ್ಲಂತೂ ನೋಡಿದ್ರೆ ಯಪ್ಪ, ಅಲ್ಲೇ ಮಳೆ ಬರ್ತೈತೆ ಸಖತ್ತು.
ಇದು ಮೇಲ್ಗಡೆ ದೇವಸ್ಥಾನ ಇದೆ.
ದೇವಸ್ಥಾನ ಅಲ್ಲಿ ನಮ್ಮ ಅಕ್ಕ ಓಡೋಯ್ತಿದ್ದಾರೆ. ಅಲ್ಲಿ ಇವತ್ತು ಬ್ಲ್ಯಾಕ್ ಫಾಲ್ಸ್ ಬಂದಿದ್ದೀವಿ. ಎಷ್ಟು ಚೆನ್ನಾಗಿದೆ ನೋಡಿ, ಮಳೆ ಎಲ್ಲ ಫುಲ್ ನೆಂದು ಬಿಟ್ಟಿದ್ದೀವಿ ನಾವು.
ಮಾಡು,
ಹಾಯ್ ಫ್ರೆಂಡ್ಸ್, ಚಾನಲ್ ಯಾರು ನೋಡಿಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಬಂದಿದ್ದೀವಿ
ಬ್ಲ್ಯಾಕ್ ಫಾಲ್ಸ್ ಅಲ್ಲ, ಬ್ಲ್ಯಾಕ್.
ಬಂದಿದ್ದೀವಿ ಇವತ್ತು ನಾವು. ನೋಡಿ ಅಲ್ಲಿ ಎಷ್ಟು ನೀರು ತುಂಬಿದೆ ಅಂದ್ರೆ ಹರಿಸ್ವಾಮಿ ದೇವಸ್ಥಾನ.
ಮೆತ್ತಗೆ ಮಾತಾಡು. ಇಲ್ಲಿ ದೇವಸ್ಥಾನದೊಳಗಡೆ ಹೋಗಿದ್ವಿ. ಒಳಗಡೆ ರಂಗನಾಥ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ಇದು.
ಎಷ್ಟು ಜೋರ್,
ಒಳಗಡೆ ಹೋದ್ವಿ. ಅಂದರೆ ಚಿಕ್ಕದಾಗಿದೆ ಮೂರ್ತಿ ಎಲ್ಲ.
ಎಷ್ಟು ಜೋರ್.
ನಮ್ಮಮ್ಮ
ಓ ನೀರಂತೂ ಸಿಕ್ಕಾಪಟ್ಟೆ,
ನೀರು ಸಿಕ್ಕಾಬಟ್ಟೆ, ಆದರೆ ಮಳೆ. ನೋಡಿ ಏನು ಹೇಳ್ತಾಳೆ, ನಾನು ಮಾತಾಡೋಕ್ಕೆ ಬಿಡಲ್ಲ ಅವಳು. ಹಾಂ, ಮಾತಾಡವ.
ಎಷ್ಟು ಸಿಕ್ಕಾಪಟ್ಟೆ ಮಳೆ ಅಂದ್ರೆ ಫುಲ್ಲು. ಅಲ್ಲಿ ಬ್ಲ್ಯಾಕ್ ಫಾಲ್ಸ್ ಎಲ್ಲ ತುಂಬಿದೆ.
ಬ್ಲ್ಯಾಕ್ ಅಲ್ಲ, ಬ್ಯಾಕ್.
ಓ, ನಾನು ಸ್ಲಿಪ್ಪರ್ ಹಾಕೊಂಬಂದ, ನಾನು ಸ್ಲಿಪ್ಪರಲ್ಲಿ
ಬ್ಲ್ಯಾಕ್ ಫಾಲ್ಸ್ ಎಲ್ಲ ಅಲ್ಲೇ ಇದೆ.
ನಿಂದು ಬಿಟ್ಬಿಟ್ಟೋಗೆ.
ಸ್ಲಿಪ್ಪರ್ ಮರ್ತ್ಬಿಟ್ಟು ಬರ್ತಾ ಇದ್ದೀನಿ. ಬತ್ತಾದೆ ಬತ್ತಾದೆ, ಅದು ಬತ್ತಾದೆ.
ಕಮಲಮ್ಮ ತಗೊಳ್ಳು.
ಹಾಂ, ಬಾ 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 ಬಾ.
ಅಮ್ಮ ಅಲ್ಲೇ ಇದೆಯಾ ಅಮ್ಮ?
ಆ ಚಾನಲ್ ಇರಿ ನಿಮ್ಮ ಒಳ್ಳೆ
ಹಾಂ, ಇವ್ರಿಗೆ ಹೇಳ್ಕೊಂಬಂದೆ.
ದೊಡ್ಡದು ಒಳ್ಳೇದು.
ಯಾಕೆ ನಿಂತಿದ್ಯಾ? ಬಾ ಸೈಡ್.
ಓ, ನನ್ನ ಮಗಳು. ಎಷ್ಟು ಜನ ಇದ್ದೀರಾ?
ಹ್ಞೂ,
ಆರು ಮಾಡ್ಬಿಡ್ಲಾ? ನಾಲ್ಕರಲ್ಲಿ ಆರ ಏಳ ಮಾಡ್ತೀನಿ.
ಇಲ್ಲಿಂದ.
30.
ಈ ರೋಡ್ ಮೇಲೆ ನೀರ್ ಬಂದೈತ ಅಂತೆ ಒಂದ್ಸಲ.
ಸ್ನೇಹಿತರೆ, ಇವತ್ತು ನಾವು ಬಂದಿರುವಂಥ ಪ್ಲೇಸ್ ಬಂದು ಹೊಳೆನರಸೀಪುರದಿಂದ ಒಂದು 25 ಕಿಲೋಮೀಟ್ರ್ ದೂರದಲ್ಲಿರುವಂಥ ಹೇಮಾವತಿ ಡ್ಯಾಮ್ನ ಬ್ಯಾಕ್ ವಾಟರು, ಅಂದರೆ ಇದನ್ನು ಗೊರೂರು ಡ್ಯಾಮ್ ಅಂತ ಹೇಳಿ ಕರೀತಾರೆ. ಇಲ್ಲಿ ಸಿಕ್ಕಾಪಟ್ಟೆ ಯೂಟ್ಯೂಬರ್ಸ್ಗಳು ರೀಲ್ಸ್ ಮಾಡಿದ್ದಾರೆ, ಜೊತೆಗೆ ವೀಡಿಯೋಗಳು ಮಾಡಿದ್ದಾರೆ, ಮತ್ತು ಸುಮಾರು ಮೂವಿಗಳ ಶೂಟ್ ನಡೆದಿದೆಯಂತೆ. ಇಲ್ಲಿ ನೋಡ್ಬೋದು, ಫುಲ್ಲು ನೀರಿತ್ತು. ನೀರು ರಭಸಕ್ಕೆ ಮಣ್ಣು ಕರಗ್ತಿರೋದನ್ನು ನೀವು ಅಲ್ಲಿ ನೋಡ್ಬೋದು. ನಮಗಂತೂ ಈ ಪ್ಲೇಸ್ ತುಂಬಾ ಇಷ್ಟ ಆಯಿತು. ನಾವು ಹೋಗ್ತಿದ್ದಂಗೆ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಯಿತು. ವೀಡಿಯೋ ಮಾಡೋಕ್ಕಾಗಲಿಲ್ಲ, ಕ್ಯಾಮ್ರಾಗೆ ಏನಾದರೂ ಫೋನ್ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ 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 ವೀಡಿಯೋ ಮಾಡ್ಕೊಂಡಿದ್ದನ್ನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಅದರಲ್ಲೂ ನನ್ನ ಮಗಳು ಪಿಂಕಿ, ಅವಳಿಗೆ ವ್ಲಾಗ್ ಮಾಡೋದು ಅಂತಂದರೆ ಸಿಕ್ಕಾಪಟ್ಟೆ ಕ್ರೇಜು. ನೀವೇ ನೋಡಿದ್ರಿ ಎಷ್ಟರ ಮಟ್ಟಿಗೆ ಅವಳು ವ್ಲಾಗ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆ ಅವಳಿಗೆ ಅಂತ ಅನ್ನುವಂಥದ್ದನ್ನು. ತುಂಬಾ ಎಲ್ಲರ ಜೊತೆ ಎಲ್ಲರನ್ನೂ ನಗ್ಸಿದ್ಲು, ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಯಾರಾದರೂ ಒನ್ ಡೇ ಟ್ರಿಪ್ ಮಾಡೋರು ಈ ಪ್ಲೇಸ್ಗೆ ಹೋಗಿ ಬರ್ಬೋದು. ತುಂಬಾ ಚೆನ್ನಾಗಿದೆ, ಮನ್ಸಿಗೊಂಥರ ನಿರಾಳ ಅನಿಸುತ್ತೆ. ಸುತ್ತ ನೀರಿದೆ, ನೀರಿನ ಮಧ್ಯದಲ್ಲಿ ದೇವಸ್ಥಾನ ಇರುವಂಥದ್ದು ಒಂಥರ ಚೆನ್ನಾಗಿರುತ್ತೆ. ಪ್ಲೇಸ್ ಮಾತ್ರ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮ್ಮೆಲ್ರಿಗೂ ಈ ಒಂದು ಪ್ಲೇಸು ತುಂಬಾ ಇಷ್ಟ ಆಗುತ್ತೆ. ಒನ್ ಡೇ ಟ್ರಿಪ್ ಮಾಡೋರು ಖಂಡಿತ ಇಲ್ಲಿಗೆ ಹೋಗಿ ಬರ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಅಲ್ಲೇ ತಿನ್ನೋದಕ್ಕೆ ಸ್ನ್ಯಾಕ್ಸ್ ಎಲ್ಲವೂ ಕೂಡ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟೆಲ್ಲ. ಮತ್ತು ಅಲ್ಲಿ ತಿಂಡಿ ಇದನ್ನೆಲ್ಲ ಮಾರೋರು ಅವರು ಕೂಡ ಅಷ್ಟೇ ಚೆನ್ನಾಗಿ ನಮ್ಗಳ ಜೊತೇಲಿ ಮಾತಾಡ್ತಾಯಿದ್ರು. ನಾವು ಒಂದಷ್ಟೆಲ್ಲ ಏನೇನೋ ಕೇಳ್ತಾಯಿದ್ವಿ, ಇಲ್ಲಿ ದೇವಸ್ಥಾನದ ಹೆಂಗೆ ಏನು ಎತ್ತ ಅಂತಂತ ಕೇಳಿದಾಗ ತುಂಬ ಚೆನ್ನಾಗಿ ನಮ್ಮ ಜೊತೇಲಿ ಅವರು ಮಾತಾಡಿದ್ರು. ಭಾಳ ಖುಷಿ ಆಯಿತು. ನೆಕ್ಸ್ಟು ನಾನು ವಿರಾಜಪೇಟೆ ಆ ಕಡೆ ಟ್ರಿಪ್ ಮಾಡಿರೋದನ್ನು ಕೂಡ ಈ ವಿಡಿಯೋದಲ್ಲೇ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ.
ಅಣ್ಣ, ಹಿಂಗ್ ಬಿದ್ದಿಂಗ್ ಮೇಲ್ ಬರೋದಲ್ವಾ ನೀರು?
ತಳ್ಳಿಗಿಳ್ಬಿಟ್ಟೆ ಬವೈತಿಗೆ.
ನಿದ್ರೆ ಬರ್ಬೋದು.
ಬರ್ಬೋದಂತ ಗಿದ್ರೆ.
ಸ್ನೇಹಿತರೆ, ಈ ಒಂದು ವಿಡಿಯೋ ಬಂದು ಇದು ಶನಿವಾರದ ವಿಡಿಯೋ. ಶನಿವಾರ ಬೆಳಗ್ಗೆ ನಾವು ಹೊರಟಿದ್ದು ಮಂಡ್ಯದಿಂದ. ಅಂದರೆ ಇದು ನಾವಿವಾಗ ಹೊರಟಿರುವಂಥ ಪ್ಲೇಸ್ ಬಂದು ವಿರಾಜಪೇಟೆ. ವಿರಾಜಪೇಟೆಯಲ್ಲಿ Irupu Falls ಅಂತ ಇದೆ. ಮತ್ತು ಸುತ್ತಮುತ್ತ ಅಲ್ಲಿ ಆನೆಗಳು ದುಬಾರೆ ಅದು ಕೂಡ ಇದೆ. ಅದನ್ನೆಲ್ಲನೂ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದು.
ನಾವು ಹೋಗುವಂಥ ದಾರಿ ಈಗೇನು ನೋಡ್ತಾ ಇದ್ದೀರಾ, ಇದು ನಾಗರಹೊಳೆ ಫಾರೆಸ್ಟ್ ಒಳಗಡೆಯಿಂದ ಹೋಗ್ತಾ ಇರುವಂಥದ್ದು. ಸುತ್ತಮುತ್ತ ಒಂದಷ್ಟು ಸಣ್ಣ ಪುಟ್ಟ ಪ್ರಾಣಿಗಳೆಲ್ಲ ಕಾಣಿಸಿದ್ವು. ಜಿಂಕೆ, ನವಿಲು, ಒಂದಷ್ಟು ಕೋತಿಗಳು, ಅವು ಇವು. ಹೆಚ್ಚಿಗೆ ಏನು ಪ್ರಾಣಿಗಳು ಕಾಣಿಸ್ಲಿಲ್ಲ, ಒಂದು ಸ್ವಲ್ಪ ಪ್ರಾಣಿಗಳು ಕಾಣಿಸುತ್ತು. ನೋಡಿಕೊಂಡು ಏಕ ಜೊತೇಲಿ ಮಾತಾಡ್ಕೊಂಡು ಹೊರಟ್ವಿ. ಜೊತೆಗೆ ಇವತ್ತಿನ ಈ ಒಂದು ಪ್ಲ್ಯಾನನ್ನು ಮಕ್ಕಳು ಪ್ಲ್ಯಾನ್ ಮಾಡಿದ್ದು. ಅಂದರೆ ನನ್ನ ಮಗ ಮತ್ತು ನಮ್ಮ ಚಿಕ್ಕಮ್ಮನ ಮಗ ಇಬ್ಬರು ಕೂಡ ಸೇರಿಕೊಂಡು ಈ ಪ್ಲೇಸ್ಗೆ ಹೋಗೋಣ ಅಂತ. ದಾರಿಲಿ ಹೋಯ್ತಾ ಕಾಡು ಮಧ್ಯದಲ್ಲಿ ಒಂದು ಸಣ್ಣದಾಗಿರುವಂಥ ಒಂದು ದೇವಸ್ಥಾನ ಇತ್ತು. ಅಲ್ಲಿ ಹುಡುಗರೆಲ್ಲನೂ ಗಾಡಿ ನಿಲ್ಲಿಸಿ ಅಲ್ಲಿ ಕೈ ಮುಗಿದು ಮಂಗಳಾರತಿ ತೊಗೊಂಡು ಅಲ್ಲಿಂದ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಇಳಿದ್ರು. ಇಳಿದು ಮಂಗಳಾರತಿ ತೊಗೊಂಡ್ವಿ. ತೊಗೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ ಸ್ನೇಹಿತರೆ. ಜೊತೆಗೆ ಇವತ್ತಿನ ಈ ವಿಡಿಯೋದಲ್ಲಂತೂ ಫಾಲ್ಸು ಎಂಟ್ರಿ ಆಗ್ತಿದ್ದಂಗೆ ಫುಲ್ ಮಳೆ. ಇವತ್ತು ಇಡೀ ದಿನ ಪೂರ್ತಿ ಮಳೆಲೇ ನೆನ್ಕೊಂಡು ನಾವು ಪ್ಲೇಸಸ್ಗಳನ್ನ ನೋಡಿದ್ದೀವಿ.
ವೆದರ್ ಹಂಗೈತಲ್ಲ, ನೀವು ಸಮ್ಮರಲ್ಲಿ ಹೋಗಿರ್ತೀರ ಮೋಸ್ಟ್ಲಿ ಹಂಗಾಗಿ.
ಯಾವಾಗ ಹೋಗಿದ್ದು?
ಎಲ್ಲಿಗೆ? ಬಂಡೀಪುರ್ಗೆ ಯಾವಾಗಲೂ ಹೋಗ್ತಾರೆ.
ಅಪ್ಪ ಕರ್ಕೊಂಡು.
ಊರಲ್ಲಿ.
ಆನೆ ಮಾಡ್ಕೊಂತ ಮಾಡೋದು ಮುದವಿ.
ಮಾಡಲ್ಲ ಮಾಡ್ಬಿಟ್ಟು.
ಓಯ್ ಅಮೂಲ್ಯ.
ವಿಡಿಯೋ ಮಾಡ್ತೀನಿ ಕಣಮ್ಮ, ನಂಗೆ ಗೊತ್ತಿಲ್ಲ. ಹ್ಞೂ. ಟಿಕೆಟ್ ತಗೋಬೇಕು ಅಣ್ಣ, ಟಿಕೆಟ್ ತಗೋಬೇಕು. ಅಲ್ಲಿ ನೋಡಿ ನೋಡ್ತವ್ರೆ. ಅಯ್ಯ ಅಯ್ಯ.
ಕಮಲ್ ಅವ್ರು ಹೇಳಿದ್ ಕೇಳ್ತಾ ಇದೆ. ಹೊಡಿಯೋಕ್ ಹೋದ್ರಲ್ಲ, ಅದಕ್ಕೆ ಕೋಪ ಬಂತು ಅದಕ್ಕೆ. ಯಪ್ಪ,
ಇವೆಲ್ಲ ಎಷ್ಟು ಮೆತ್ತಗಿದಾವೆ.
ಆ ಸ್ನಾನ ಮಾಡ್ಕೊಂಡ್ ಬಂತು ಎಷ್ಟು ದೊಡ್ಡದು. ಮುಖ ಫುಲ್ ಕೋಪ ಕೋಪ ಇರೋ ಥರ. ದೇವೇಂದ್ರ ಇಂದ್ರನ್ ಥರ, ಇಂದ್ರಂದು ಆನೆ. ಎಷ್ಟು ಕೋಪ. ಕಣ್ಣು ನೋಡಿ ಹೆಂಗ್ ಮಾಡ್ತಾ ಇದೆ.
ಈಗ ಟ್ರಿಪ್ಪೆಲ್ಲನೂ ಮುಗಿಸ್ಕೊಂಡು ಹೊರಟ್ವಿ ನಾವು. ದಾರಿ ಮಧ್ಯದಲ್ಲೇ ಒಂದು ಒಳ್ಳೆ ಹೋಟ್ಲಲ್ಲಿ ಊಟ ಮಾಡಿಕೊಂಡು ಹೊರಟ್ಬಿಡೋಣ ಅಂತೇಳ್ಬಿಟ್ಟು ಹೊರಟಿದ್ದೀವಿ. ಇವತ್ತಿನ ಟ್ರಿಪ್ಪಂತೂ ಸಿಕ್ಕಾಪಟ್ಟೆ ಮಳೆಯಲ್ಲೇ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಅದರಲ್ಲೂ ಮಕ್ಕಳು ತುಂಬಾ ಖುಷಿಪಟ್ಟರು. ಯಾಕೆ ಅಂತಂದರೆ ವಾರವೆಲ್ಲ ತಿಂಗಳೆಲ್ಲ ಕಾಲೇಜು ಸ್ಕೂಲು ಅಂತ ಹೋಗ್ತಿರ್ತಾರೆ. ತಿಂಗಳಲ್ಲಿ ಒಂದಿನನೋ ಅಥವಾ 2 ತಿಂಗ್ಳಿಗೆ ಒಂದಿನನೋ ಈ ರೀತಿಯಾಗಿ ಒಂದು ಸಣ್ಣದಾಗಿ ಒಂದು ಟ್ರಿಪ್ ಮಾಡಿಸಿದ್ರೆ ಮಕ್ಕಳು ತುಂಬಾ ಖುಷಿ ಪಡ್ತಾರೆ. ಜೊತೆಗೆ ಅವಕ್ಕೂ ಕೂಡ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಟ್ರಿಪ್ಗೆ ನಾವು ಹೋಗಿದ್ದು ಸ್ನೇಹಿತರೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತೀನಿ. ನೆಕ್ಸ್ಟು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.